ಅತ್ತೂರುದ ಹೇನೊಟ್ಟು ದಡ್ದುಕಟ್ಟೆಡಿಪ್ಪುನ ಬ್ರಹ್ಮ ಮುಗೇರ್ಕಳ ದೈವಸ್ಥಾನೊಡು ದೈವೊಲೆನ ಪುನರ್ ಪ್ರತಿಷ್ಠೆ, ಕಲಶಾಭಿಷೇಕ ಬೊಕ್ಕ ದೈವೊಲೆನ ನೇಮೋತ್ಸವ ಏಪ್ರಿಲ್ ಇರುವತ್ತೈನ್ಗ್ ಶುರುವಾದ್ ಇನಿ ಸಂಪನ್ನ ಆಂಡ್. ಅತ್ತೂರು ಮಹಾಬಲ ಬೆಟ್ಟು ಬರ್ಕೆದ ಇಲ್ಲರ್ದ್ ದೈವೊಲೆನ ಭಂಡಾರ ಕನತೆರ್. ಎಡ್ಮೂರ ಮಾಯಗಾರ ಮುಗೇರ್ಕಳ ನೇಮ, ತನ್ನಿಮಾನಿಗ ಬೊಕ್ಕ ಪರಿವಾರ ದೈವೊಲೆನ ನೇಮ, ಕೊರಗಜ್ಜನ ನೇಮ, ಹಲೇರ ಪಂಜುರ್ಲಿ ನೇಮೋತ್ಸವ ಬಾರಿ ಗೌಜಿಡ್ ನಡತ್ಂಡ್.
ಅತ್ತೂರು ಹೇನೊಟ್ಟು ದಡ್ಡುಕಟ್ಟ
ಸೌಂಡ್ ಜೋರು.
ಮುಗೇರ್ಕಳ ಕಲ ಇದು ಬ ತುಂಬ ಪ್ರಾಚೀನವಾದದ್ದು. ಮುಗೇರ್ಕಳ ಕಲದಲ್ಲೇ ಎರಡನೇ ಕಲ ಅಂತ ಹೇಳ್ತಾ ಇದ್ದಾರೆ. ಇದು ಸಾಧಾರಣ ಒಂದು ಇಲ್ಲಿ ವಾರ್ಷಿಕ ನೇಮೋತ್ಸವ ನಡೆಯುವಂಥದ್ದು ಮೂವತ್ತೇಳು ವರ್ಷಗಳ ಮುಂಚೆ ನಿಂತು ಹೋದದ್ದು. ಈ ಈ ಸಲ ಮೂವತ್ತೊಂಬತ್ತನೇ ವರ್ಷಕ್ಕೆ ಶಿಲಾಮಯ ಇದು ಜೀ ಗುಡಿಯು ಬ ಜೀರ್ಣಾವಸ್ಥೆಯಲ್ಲಿತ್ತು, ಬೀಳುವ ಪರಿಸ್ಥಿತಿಯಲ್ಲಿತ್ತು. ಅದನ್ನು ಈ ಸಲ ಶಿಲಾಮಯಗೊಳಿಸಿ ಊರ ಹೊರ ಊರ ದಾನಿಗಳ ಸಹ ಧನ ಸಹಾಯದಿಂದ ಶಿಲಾಮಯಗೊಳಿಸಿ ಈ ಸಲ ದೈವಗಳನ್ನು ಪ್ರತಿ ಹೊಸ ಮಂಚ ಹೊಸ ಎಲ್ಲ ದೈವಗಳ ಪುನರ್ ಪ್ರತಿಷ್ಠೆಗಳನ್ನು ಮಾಡಿದ್ದೇವೆ. ಅದೇ ರೀತಿ ಎಲ್ಲ ಊರಿನ ಹೊರ ಊರಿನ ಎಲ್ಲರೂ ಧನ ಸಹಾಯವನ್ನು ಸಹಕಾರವನ್ನು ನೀಡಿದ್ದಾರೆ. ಅವರು ಎಲ್ಲರಿಗೂ ಒಳ್ಳೆಯದಾಗಬೇಕು. ಈ ಸ್ಥಳಕ್ಕೆ ಯಾರು ಬರ್ತಾರೋ ದೇವ ದೈವ ದೇವರನ್ನು ನಂಬಿಕೊಂಡು ಅವರ ಇಷ್ಟಾರ್ಥಗಳು ಎಲ್ಲ ನೆರವೇರಿಸುವಂಥ ಶಕ್ತಿಯನ್ನು ಈ ಶಕ್ತಿ ಬರಬೇಕು ಅವರಿಗೆ.
ಅವರ ಇಷ್ಟಾರ್ಥ ಕ್ಷೇತ್ರದ ಕ್ಷೇತ್ರದ ದೈವಗಳು ಕೊಡಬೇಕು.
ಈ ಕ್ಷೇತ್ರದ ದೈವಗಳನ್ನು ನಂಬಿ ಬರುವವರು ಹೋಗುವಾಗ ತುಂಬ ಸಂತೋಷದಿಂದ ಹೋಗಬೇಕು ವಾಪಸ್. ಮತ್ತು ಇದು
ಅತ್ತೂರು ಏನು ಹೇನೊಟ್ಟು ಬರ್ಕೆ ಹೇನೊಟ್ಟು
ಏನಟ್ಟು
ಏನೊಟ್ಟು ಗುತ್ ಏನೊಟ್ಟು ಏನೊಟ್ಟು ಜಾಗದ
ಏನಟ್ಟು
ಒಂದು ಇದು ಭಾರಿ ಪ್ರಾಚೀನವಾದಂತಹ ಮುಗ್ಗೇರ್ಲ ಕಲವಾಗಿದ್ದು, ಇದು tulunadu ಇನಲ್ಲಿ ಎರಡನೇ ಮುಗ್ಗೇರ್ಲ ಕಲ ಎಂದು ಪ್ರಸಿದ್ಧಿಯನ್ನು ಪಡೆದಿದೆ. ಹಲವು ಕಾಲಗಳಿಂದ ಇಲ್ಲಿ ನೇಮೋತ್ಸವ ನಡೆದು ಬಂದು ಏನೋ ಸ್ವಲ್ಪ ಕಾಲ ನಿಲ್ಲುವಂತಹ ಪರಿಸ್ಥಿತಿ ಬಂತು. ಈಗ ಊರ ಮತ್ತು ಪರ ಊರ ಎಲ್ಲ ದಾನಿಗಳ ಸಹಕಾರದಿಂದ ಹೋದ ವರ್ಷ ನೇಮೋತ್ಸವ ನಡೆದು ಈ ವರ್ಷವೂ ಬ್ರಹ್ಮಕಲಶಗೊಂಡು ದೈವಗಳ ಪುನರ್ ಪ್ರತಿಷ್ಠೆ ನಡೆದು ಈ ಈ ವರ್ಷ ನೇಮೋತ್ಸವ ನಡೆಯುತ್ತಿದೆ. ಹೀಗೆ ಊರ ಪರವರ ಸಹಕಾರದಿಂದ ಇನ್ನು ಮುಂದೆ ಸಹ ನಡೆದುಕೊಳ್ಳು ನಡೆದುಕೊಂಡು ಹೋಗಬೇಕಾಗಿ ಆ ದೈವ ದೇವರಲ್ಲಿ ಕೇಳಿಕೊಳ್ತೇವೆ.
ನಂಬಿದವರಿಗೆ ಇಂಬನ್ನು ಕೊಡುವಂಥ ಒಂದು ಸಾನ್ನಿಧ್ಯ. ಹಾಗೆ ಗುತ್ತು ಬರ್ಕೆಯವರೆಲ್ಲ ಸೇರಿಕೊಂಡು ಪರವೂರು ಹಾಗೆ ಜಾತಿ ಬಾಂಧವರೆಲ್ಲ ಸೇರಿಕೊಂಡು ಮಾಡಿದಂಥ ಕಳ ಇನ್ನು ಮುಂದಕ್ಕೂ ಕೂಡ ಇದಕ್ಕಿಂತ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿಕೊಂಡು ನಮ್ಮ ಒಂದು ಅತ್ತೂರಿಗೆ ಒಂದು ಕೀರ್ತಿಯನ್ನು ತರುವಂತ ಆಗಬೇಕಂತ ಈ ಕ್ಷೇತ್ರ ನಾವು ಆ ದೈವ ದೇವರಲ್ಲಿ ಪ್ರಾರ್ಥನೆ ಪ್ರಾರ್ಥನೆ ಮಾಡಿಕೊಳ್ತೇವೆ.
ಬಾಂಧವರು, ಜಾತಿ ಬಾಂಧವರು ಈ ಕ್ಷೇತ್ರ.
ಅತ್ತೂರುದ ಹೇನೊಟ್ಟುದ ಮಣ್ಣು ಉಂದು ಸಾಧಾರಣ ಕೋಲ ಒಂದೆ ಮೂಲು ಮುಪ್ಪತ್ತೇಳು ವರ್ಷ ಆಂಡ್. ಮುಪ್ಪತ್ತೇಳು ವರ್ಷ ಆದ್ ಪೋಯಿ ವರ್ಷಡು ನೇಮ ಆತುಂಡು. ನೇಮ ಆದ್ ದೈವಲ್ಡ ಮಾತ ಕೇಂದ್ ಪತ್ತುದು ಇತ್ತೆ ಶಿಲಾಮಯವಾದ್ ಉಂದೆನ್ ಬದಲಾವಣೆ ಮಲ್ತುದು ಇತ್ತೆ ಪೊರ್ಲುಡು ಜೀರ್ಣೋದ್ಧಾರ ಆದ್ ಇನಿತ ದಿನೊಟು ಕೋಲ ಆವೊಂದುಂಡು. ಮುಪ್ಪತ್ತೇಳು ವರ್ಷೊರ್ದು ಬೊಕ್ಕ ಒಂದು ರಡ್ಡನೇ ಸರಿ ಕೋಲ ಆಪುಂಡು. ನನ ಮಿತ್ತಿಗ್ಲ ಇಂಚೆನೆ ಈ ಕಲಾಟ್ ಅನೇಕ ಭಕ್ತರಾಡು ಬಾಂಧವ್ಯರಾಡು ಎಂಕಲ್ನ ಜಾತಿ ಬಾಂಧವ್ಯರಾಡು ಮತ್ತ ಬತ್ತದು ಎಂಕ್ಲೆ ಧನ ಸಹಾಯನ ಅಗಲೇರ್ದ ಆಪಿನ ಕೈಟಾಪಿನಂಚಿನ ಸಹಾಯ ಮಲ್ತದು ಈ ಕಲಾ ಬೆಳಗರೆ ಮಾತೆರ್ಲ ಸ್ಫೂರ್ತಿದಾಯಕ ಆದ್ ಎಂಕ್ಲೆ ಸಹಾಯ ಸಹಾಯ ಗುತ್ತು ಬರ್ಕೆ ಅಂಚೆನೆ ಮಾತೆರ್ಲ ಗ್ರಾಮ ಕೂಡ್ದು ಎಂಕ್ಲೆಗ್ ಸಹಕಾರ ಮಲ್ಪೊಡೊಂದು ಎಂಕುಲು ಕೇನ್ನು. ಬೊಕ್ಕ ಈ ಕಲಾಟ್ ಮಾತೆರ್ಲ ಒಗ್ಗಟ್ಟಾದ್ ಎಂಕುಲು ಮಸ್ತ್ ಬೆಂತ ಅಂಚೆನೆ ಎಂಕ್ಲೆ ಗುತ್ತುದಗುಲಾಡು ಬರ್ಕೆದಗುಲಾಡು ಮಸ್ತ್ ಸಹಾಯ ಮಲ್ದೇರು. ಬೊಕ್ಕ ಊರು ಪರ ಊರು ಮಾತೆರ್ಲ ಮಸ್ತ್ ಸಹಾಯ ಮಲ್ತದು ಈ ಕಲಾಯಿನಿ ಜೀರ್ಣೋದ್ಧಾರ ಆತಂಡು. ಈತ್ ಪಂಡ್ರೆ ಎಂಕುಲು ಇಷ್ಟಪಡಪೆ. ಅಜ್ಜಿ ಪಿಜ್ಜರ ಕಾಲೋಡು ಎಂಕಲ್ನ ಒಂದು ರಡ್ನೆ ಲೆಪ್ಪುದ ಕಲಾ ಅಂದ್ ಪನೊಂದಿತ್ತೀರ ಅಜ್ಜೇರ್ನಗುಲು.
ಹಿರಿಯ ಬೈತಿ ಕಾಲೋಡು ಅಂಚ.
ಸುರು
ಒಂಜಿನ ಕಲಾ ಪಾಲಿಜೆ ಅಂದಾಂಡ ರಡ್ನೆ ಲೆಪ್ಪು ಉತ್ತಿನಿ ಹೇನೊಟುದ ಮಣ್ಣು ಅನ್ಪಿನ ದುಂಬುಡು ಎಂಕುಲು ಕೇಂದಿನ
ಅವೇ ಏನುಟದ.
ಸುರು ಸುರುತ ಓಲು
ಅಜ್ಜೇರ್ನಗುಲು ಪನೊಂತೇರು. ಪಾಲಿಜೆ ಮೂಲದ ಕಲಾ ಪಾಲಿಜೆ ಪಾಲಿಜೆ ಮೂಜೂರು ಪಾಲಿಜೆದ ರಡ್ನೆ ಲೆಪ್ಪುದ ಕಲಾ ಹೇನೊಟುದ ಮಣ್ಣು ಪನೊಂತೇರು.
ಪಾಲಿಜಿ ಪಂಡ ಮೂಜೂರು ಪಾಲಿಜಿ.
ಪೂರ ಬರೊಂದಿತ್ತ ಬಾರಿ ಒಂಜಿ ಕಲತ ಜಾಗ್ ಅವು ಇಂಚ ಇಂಚ ಆದ್ ಬೂರ್ದು ಪೋಂಡು. ಬೂರ್ದು ಪೋಂಡ ನಿಕಲ್ನ ಕಡೆಕ್ ಊರು ಕೆಂಡ್ ಅವ್ಲು ಬುಡ್ದು ಕೊರ್ಜೆರ್, ಕಾಪಜಿ ಕೊರ್ಜೆರ್. ಅಂಚಾದ್ ಒರಿನ ಒರಿದೆ ಪೋಂಡು ಕೆಲವು ವರ್ಷ.
ಏತ್ ವರ್ಷ ದುಂಬುದೊಂದು?
ಒಂದು ಒಂಜಿ ಪತ್ತ್ ಮುಪ್ಪ ವರ್ಷದ ದುಂಬು.
ಹ್ಮ್
ಎಂಕುಲು ಎಲ್ಲಿ ಇಪ್ಪುನಗ ಸರಕ್ ಬರೊಂದಿತ್ತುಂಡು ಮುಲ್ಪ ಕಲೆ ಬಾರಿ ಜೋರು ಇತ್ತು.
ಹ್ಮ್ ಹ್ಮ್.
ಅಂಚ ದಸರಾ ಆ ಪ್ರೀತಿಡ್ ಎಂಕುಲು ಇತ್ತೆಲ ಬರ್ತದೆ ಬರೊಡು ಈ ಪೋಯಿ ಪೋಯಿ ವರ್ಷಡ್ ರಗಸ ಅಂತಾನಿ ಈತೆ ಮಾತ ವೃದ್ಧಿ ಆಂಡ್.
ಕೋಲ ವರ್ಷ ವರ್ಷಲ ಆವೊಂದಿತ್ತುಂಡ ಕೋಲ ವರ್ಷ ವರ್ಷಲ ಆವೊಂದಿತ್ತುಂಡ ಇಂಚ ಇಜ್ಜಿ.
ಓ ಇಜ್ಜಿ, ಉಂತುದಿತ್ತುಂಡು ಪಾರ್ಮಡಿ ಬುಡ್ದಿತ್ತುಂಡು.
ಹಾ ಹಾ.
ಮೋಡು ಶುರು ಮಲ್ತಿನಿ ಪತ್ತ್ ಮುಪ್ಪ ವರ್ಷ ಇಜ್ಜಿ ಕೋಲ. ಇದು ಬೊಕ್ಕ ಮೋಡುದು ಬೊಕ್ಕ ಈ ಬರ್ತದೆ ತೆಯ್ಯೊಡು ಮತ್ತು ವೃದ್ಧಿ ಆಂಡ್. ಮತ್ತು ಸಹಾಯ ಮಲ್ತೆರ್ ಊರು ಸಹಾಯ ಮಲ್ತ್ ನನ ಪೊರ್ಲು ನಡಪೊಡು ದೇವೆರ್.